ನೀವು ಯಾವಾಗಾದ್ರೂ ಒಮ್ಮೆ ಯೋಚನೆ ಮಾಡಿ ನೋಡಿದ್ದೀರಾ, ಬೈಬಲ್ನ ಆರಂಭದಿಂದ ಕೊನೆಯವರೆಗೂ ದೇವ್ರು ಯಾಕೆ ಹೆಚ್ಚು ಓದಿದವರನ್ನು ಅಥವಾ ತುಂಬಾ ಬಲಶಾಲಿಗಳನ್ನು ಹುಡ್ಕೊಂಡು ಹೋಗ್ಲಿಲ್ಲ ಅಂತ? ಒಬ್ಬ ರಾಜನನ್ನು ಆರಿಸಬೇಕಾದಂತ ಸಂದರ್ಭ ಬಂದಾಗ ಎತ್ತರವಾಗಿದ್ದ, ಯುದ್ಧಕ್ಕೆ ಸಿದ್ಧವಾಗಿದ್ದ ಅಣ್ಣಂದ್ರನ್ನೆಲ್ಲ ಬಿಟ್ಟು ಎಲ್ಲೋ ಕಾಡಿನಲ್ಲಿ ಕುರಿ ಮೇಯಿಸ್ತಾ ಇದ್ದಂತ ಒಬ್ಬ ಚಿಕ್ಕ ಹುಡುಗ ದಾವೀದನನ್ನು ದೇವರ ಆರಿಸ್ಕೊಂಡ್ರು. ತನ್ನ ಜನಾಂಗವನ್ನು ಕಾಪಾಡಬೇಕಾದಂತ ಸಂದರ್ಭ ಬಂದಾಗ ದೊಡ್ಡ ದೊಡ್ಡ ವೀರರನ್ನು ಹುಡುಕದೆ ಮಾತಾಡ್ಲಿಕ್ಕೂ ಕೂಡ ತಡವರಿಸ್ತಾ ತನ್ನಂತಾನೇ ಕನಿಷ್ಠ ಅಂತ ಅನ್ಕೊಳ್ತಾ ಇದ್ದಂತ ಒಬ್ಬ ಸಾಮಾನ್ಯ ವ್ಯಕ್ತಿಯಾದಂತ ಮೋಶೆಯನ್ನು ದೇವರು ಕರೆದ್ರು. ತನ್ನ ಜನರನ್ನು ರಕ್ಷಿಸಬೇಕು ಅಂತ ಅನ್ಕೊಂಡಾಗ್ಲೂ ಸಹ ಒಬ್ಬ ರಾಜಕುಮಾರಿಯನ್ನು ಅಥವಾ ಅರಮನೆಯ ಅಧಿಕಾರಿಯನ್ನು ಬಳಸಲಿಲ್ಲ. ಬದಲಾಗಿ ಅನಾಥೆಯಾಗಿದ್ದ, ಯಾರ ಬೆಂಬಲವೂ ಇಲ್ಲದ ಎಸ್ತೇರಳೆಂಬ ಹೆಣ್ಣು ಮಗಳನ್ನ ಬಳಸ್ಕೊಂಡ್ರು. ಇದೆಲ್ಲ ಸರಿ, ಕೊನೆಗೆ ದೇವರೇ ಮನುಷ್ಯನಾಗಿ ಈ ಭೂಮಿಗೆ ಬರುವಾಗ್ಲೂ ಸಹಿತ ಒಂದು ದೊಡ್ಡ ಅರಮನೆಯಲ್ಲಿ ಹುಟ್ಟಲಿಲ್ಲ. ಒಂದು ಸಾಮಾನ್ಯ ದನದ ಕೊಟ್ಟಿಗೆಯಲ್ಲಿ ಯಾರು ಗಮನಿಸದ ಜಾಗದಲ್ಲಿ ಜನಿಸಿದ್ರು. ಯಾಕೆ ಹೀಗ್ ಮಾಡ್ತಾರೆ ಗೊತ್ತಾ? ನಮ್ಮ ಹತ್ರ ಬಲ ಹೆಚ್ಚಾದಾಗ ನಾವು ಹೆಚ್ಚಿಸ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತೇವೆ. ನಾನೇ ಮಾಡ್ದೆ, ನಾನೇ ಸಾಧಿಸ್ದೆ ಅಂತ ಹೇಳ್ಕೊಳ್ತೇವೆ. ಆದ್ರೆ ನಮ್ಗೆ ಬಲಹೀನತೆ ಇದ್ದಾಗ ಮಾತ್ರ ದೇವ್ರೆ ನೀನಿಲ್ಲದೆ ನಾವೇನು ಮಾಡ್ಲಿಕ್ಕೂ ಸಾಧ್ಯ ಇಲ್ಲ ಅಂತ ಮನಸ್ಸಾರೆ ಆತನನ್ನು ಹುಡುಕ್ತೇವೆ. ಅದಕ್ಕಾಗಿಯೇ ದೇವರಿಗೆ ಬೇಕಾಗಿರೋದು ನಮ್ಮ ಟ್ಯಾಲೆಂಟ್ ಅಲ್ಲ, ಆತನಿಗೆ ವಿಧೇಯರಾಗಲು ಸಿದ್ಧವಿರುವಂತ ನಮ್ಮ ಮನಸ್ಸು ಮಾತ್ರ. ನೀವ್ ಅನ್ಕೊಳ್ತಾ ಇರ್ಬೋದು, ನನ್ನಲ್ಲಿ ಜ್ಞಾನ ಇಲ್ಲ, ಬಲ ಇಲ್ಲ, ಅರ್ಹತೆ ಇಲ್ಲ ಅಂತ. ಚಿಂತೆ ಮಾಡಬೇಡಿ. ನಿಮ್ಮ ಬಲಹೀನತೆಯೇ ದೇವರು ನಿಮ್ಮ ಮೂಲಕ ತನ್ನ ಕೆಲಸವನ್ನು ಶುರು ಮಾಡುವಂತ ಸ್ಥಳ. ಈ ಲೋಕದ ಜ್ಞಾನವಂತರನ್ನು ನಾಚಿಕೆ ಪಡಿಸ್ಲಿಕ್ಕಾಗಿ ಜ್ಞಾನ ಇಲ್ಲದ, ಬಲ ಇಲ್ಲದ ನಮ್ಮನ್ನೇ ಆತನು ಹುಡುಕಿ ಆರಿಸಿಕೊಂಡಿದ್ದಾನೆ.